ಮುಸ್ಲಿಮ್ಸು ಸಮುದಾಯ ಇದು. ಒಂದೇ ಮನೆ ಫ್ಯಾಮಿಲಿ, ಇಡೀ ಮನೆ ಚಿತ್ರಾನ್ನ ಆಗಿದೆ. ಇಡೀ ಮನೆ ಚಿತ್ರಾನ್ನ ಅಂದರೆ 33 ವರ್ಷದಿಂದ ಈಗ 40 ವರ್ಷ ಎಮ್ಮನಿಗೆ ಮದುವೆ ಆಗ್ತಾಯಿಲ್ಲ. ಒಂದು ಈ ಎಡಗಡೆ ಫುಲ್ ಲಾಕ್ ಆಗಿ ನಡೆಯೋಕ್ಕಾಗಲ್ಲ, ಕುಂಟ್ತಾರೆ, ಸೊಂಟ ಕುಂಟ್ತಾಯಿದ್ರು ಒಂದಾಯ್ತಾ. ಅವರ ಅಕ್ಕ ಅವ್ರಿಗೆ ಹೊಟ್ಟೆ ಒಳಗಡೆ ನೋವು ಬರ್ತಿದೆ ಅಂದರೆ ಸುಮಾರು ಅದು 7-8 ವರ್ಷದಿಂದ ಎಲ್ಲ ಹಾಸ್ಪಿಟ್ಲಿಗೆ ಸುತ್ತಬಿಟ್ಟಿದ್ದಾರೆ, ಏನೂ ಆಗಿಲ್ಲ.
ಹ್ಞೂ ಓಕೆ.
ಅರ್ಥ ಆಯ್ತಾ? ಖರ್ಚು ಮಾಡಿ ಖರ್ಚು ಮಾಡಿ ಖರ್ಚು ಮಾಡಿ ಖರ್ಚು ಮಾಡಿ ಸಾಕಾಗ್ಬಿಟ್ಟಿದ್ದಾರೆ.
ಹ್ಞೂ
ಅವರ ಅಣ್ಣನ ಮಗಳು, ಅದೇ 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 ಅಕ್ಕನ ಮಗಳು, ಅವಳು ಹೇಳಿದ ಮಾತು ಕೇಳಲ್ಲ, ಉಲ್ಟಾ ಸೀದಾ ಮಾತಾಡ್ತಾಳೆ. ಇಡೀ ರಾತ್ರಿ ಕುಟುಂಬ ಪೂರ್ತಿ ಎದ್ದಿರ್ತದೆ, ಮನಗಲ್ಲ, ಟೋಟಲ್ ಫ್ಯಾಮಿಲಿ.
ಹ್ಞೂ
ಒಬ್ಬ ಅಣ್ಣನಿಗೆ ಹೆಂಡ್ತಿ ಬಿಟ್ಟು ಹೊರಗಡೆ ಹೊಟ್ಟೋದ್ರು.
ಓಕೆ.
ಇನ್ನೊಬ್ಬ ಅಣ್ಣ ಕರೋಡ್ಪತಿ ಇದ್ದವನು ಫುಟ್ಪಾತ್ ಆಗಿ ಅವನು ಇವ್ರ ಜೊತೆಲೇ ಅವನೇ.
ಹ್ಞೂ
ಇಷ್ಟು ಜನಕ್ಕೆ ಮದುವೆ ಆಗದಿರ್ತಕ್ಕಂಥ ಹೆಣ್ಮಗಳು ನನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿಸಿ ಇಡೀ ಫ್ಯಾಮಿಲಿನ ರೆಡಿ ಮಾಡಿಸಿದ್ದಾರೆ. ಇಡೀ ಫ್ಯಾಮಿಲಿನ ಎಲ್ಲರೂ ಆರಾಮಾಗಿ ಆಗಿದ್ದಾರೆ ಈಗ.
ಸೂಪರ್. ಹ್ಞೂ
ಅವ್ರು ಮಾತಾಡ್ತಾರೆ, ಅವ್ರಿಗೆ ಊರ ಹೆಸರು ಹೇಳ್ಬಾರ್ದಂತೆ ಕೇಳ್ಕೊಂಡಿದ್ದಾರೆ ನನ್ನ ಹತ್ರ, ಅದಕ್ಕೋಸ್ಕರ ಪಾಪ.
ಸರಿ ಸರಿ, ಮಾತಾಡೋಣ.
ನಮಸ್ಕಾರ.
ನಮಸ್ಕಾರ ಮೇಡಮ್ನವರೇ, ಊಟ ಮಾಡಿದ್ರಾ?
ಹಾಂ ಸರ್, ಹೇಳ್ರಿ ಸರ. ಹಾಂ ಸರ್.
ಹೆಂಗಿದ್ದೀರಾ?
ಹಾಂ, ಪರವಾಗಿಲ್ಲ ಸರ್.
ನಮ್ಮ ಅರವಿಂದ್ ಸರ್ ಮಾತಾಡ್ತೀನಿ. ನಿಮ್ಮ ಊರು ನಿಮ್ಮ ಹೆಸರು ನಮಗೇನು ಬೇಕಾಗಿಲ್ಲ.
ಹಾಂ ಸರ್.
ನೀವು ಎಷ್ಟು ನಮ್ಮ ಹತ್ರ ಬಂದ ಮೇಲೆ ನಿಮ್ಮ ಫ್ಯಾಮಿಲಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ, ಇನ್ನೂ ಆಗೋದಿದೆ ಬೇರೆದು, ಅದು ಬಿಡಿ, ಬೇರೆದು ಬಿಡಿ.
ಹಾಂ ಸರ್. ಹಾಂ ಸರ್.
ಈಗ ಎಷ್ಟು ಮಟ್ಟಿಗೆ ನೀವು ಹೊರಗಡೆ ಬಂದಿದ್ದೀರಾ ಸರ್ಕಲ್ಲಿಂದ, ನೀವು ಹೆಂಗಿದ್ದೀರಿ, ನಿಮ್ಮ ಅಕ್ಕ ಅವ್ರು ಹೆಂಗಿದ್ರು, ಅಕ್ಕನ ಮಗಳು ಹೆಂಗಿತ್ತು, ನಿಮ್ಮ ಅಣ್ಣ ಏನು ಪರಿಸ್ಥಿತಿ, ಮಾತಾಡಿ ಸಾರ್ ಕೇಳ್ತಾರೆ.
ಹಾಂ ಹಾಂ ಸರ್.
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ. ನೀವು ಸರ್ ಯೂಟ್ಯೂಬ್ಲಿದ್ದ ನಾವು ಎಷ್ಟು ಆರಾಮಾಗಿರಿ ಸರ.
ಹ್ಞೂ ಆರಾಮಿದ್ದೀರಲ್ಲ? ಒಳ್ಳೇದಾಯಿತು ಒಳ್ಳೇದಾಯಿತು.
ಸರ್, ಇಲ್ಲಿ ನಮ್ಮ ಜೀವನ ಹೋಗಿದ್ದಿಲ್ರಿ ಸರ.
ಅಯ್ಯೋ ಅಯ್ಯೋ.
ನಿಜವಾಗ್ರಿ ಸರ, ಅಷ್ಟು ಅನ್ಭವಿಸ್ಬಿಟ್ಟಿರಿ ನಾವು.
ಹ್ಞೂ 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 ಹ್ಞೂ
ನಮ್ಮ ಅಕ್ಕರ ಆರಾಮಾಗ್ಯಾರಿ, ನಾನ್ ಆರಾಮಾಗಿ, ನಮ್ಮ ಅಕ್ಕನ ಮಗಳು, ನಮ್ಮ ಅಣ್ಣ ರೀ,
ಹ್ಞೂ ಹ್ಞೂ
ಎಲ್ಲಾರು ಆರಾಮಾಗಿ ನೋಡ್ರಿ ಸರ.
ಒಳ್ಳೇದಾಯಿತು ಒಳ್ಳೇದಾಯಿತು.
ಹಾಂ ಸರ್, ನೀವು ಯೂಟ್ಯೂಬ್ಲಿದ್ದ ನೋಡಿ ನಾವು ಸರ್ ಸಿಕ್ಕಿದ್ದ ನಮ್ ಭಾಳ ಪುಣ್ಯ ರೀ ಸರ.
ಯಾವ ಥರ ತೊಂದರೆಗಳಿತ್ತು ಮನೆಯಲ್ಲಿ?
ಇದು ಸರ, ನಮಗಂತೂ ಒಟ್ಟ ಪಕ್ಕ ಸೇರ್ತಿದ್ದಿಲ್ಲ, ಬಂದು ಸೇರ್ತಿದ್ದಿಲ್ಲ ಸರ, ಬಳಗ ಸೇರ್ತಿದ್ದಿಲ್ಲ ಸರ.
ಹ್ಞೂ ಹ್ಞೂ
ಒಟ್ಟ ನಡ್ಯಾಕ ಬರ್ತಿದ್ದಿಲ್ಲ ಸರ್, ನನಗೆ ಕೆಳಗ್ ಕೂಡಕ ಬರ್ತಿದ್ದಿಲ್ಲ ಸರ.
ಓಕೆ.
ಚೇರ್ ಮ್ಯಾಗ ಕೊಡ್ಬೇಕು ಸರ, ಪಲಂಗ್ ಮ್ಯಾಗ ಕೊಡ್ಬೇಕು.
ಹ್ಞೂ
ಭಾಳ ಪ್ರಾಬ್ಲಮ್ ಐತ್ರಿ ಸರ.
ಹ್ಞೂ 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 ಓಕೆ.
ಸರ್, ಯೂಟ್ಯೂಬ್
ನೀವು ಎಷ್ಟು ಜನ ಇರೋದು ಕುಟುಂಬ ಮನೆಯಲ್ಲಿ?
ನಾವ್ ಭಾಳ ಜನ ಅದೀವಿ ಬಿಡ್ರಿ ಸರ.
ಹೌದಾ?
ಎಲ್ಲ ಯಾರಿಲ್ರಿ ಸರ್, ಈಗ ನಾನೊಬ್ಬ ಆಕಿ.
ಹಾಂ ಹಾಂ.
ಓಕೆ, ಯಾವ ಥರದ್ದು ತೊಂದರೆಗಳು ನೀವು ಹೇಳಿದ್ರಿ ಬಹಳ ಕಷ್ಟ ಇತ್ತು ಅಂತ ಹೇಳ್ತೀರಾ, ಬಟ್ ಪರ್ಟಿಕ್ಯುಲರಾಗಿ ಪಾಯಿಂಟ್ ಮಾಡಿ ಹೇಳೋದಾದರೆ ಈ ಥರದ್ದೊಂದು ಸಮಸ್ಯೆಗಳು ನಮಗೆ ತುಂಬ ದಿವಸದಿಂದ ಈ ಥರ ಕೆಲಸಗಳಾಗ್ತಾರಿಲ್ಲ ಅಂದರೆ ಏನು ಹೇಳ್ಬೋದು?
ಹ್ಞೂ ಸರ್. ಸರ್, ನಾನು ಅದು ಒಂದೊಂದ್ಸರಿ ಇಳಿಯಕ್ಕೆ ಬಸ್ ಇಳಿಯಕ್ಕೆ ಹೋಗಿ ಬಿದ್ದ್ನಲ್ಲ ಸರ್, ಬಿದ್ದಿದ್ದೆ ಪ್ರಾಬ್ಲಮ್ ಆತು ಏನಾತು ನನಗೆ ಅದ ಗೊತ್ತಾಗಿಲ್ರಿ.
ಹ್ಞೂ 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 ಹ್ಞೂ.
ಹಂಗಾಗಿ ಅದು ಆತನ್ರಿ ಸರ್, ನನಗೆ ಗೊತ್ತಾಗಿಲ್ಲ ಅದು.
ಓಹೋ,
ಸೊಂಟ ಹಿಡ್ಕೊಂಡಿದ್ದು, ಮದುವೆ ಆಗದಲ್ಲ ಪಾಪ.
ಹ್ಞೂ ಸರ್.
ಓಕೆ. ಅಂದರೆ ನಿಮಗೆ ಬಿದ್ದಾಗಿನಿಂದ ತೊಂದರೆ ಆಗಿದೆ.
ಹ್ಞೂ, ಸ್ವಲ್ಪ ಅಷ್ಟೇ. ನಾನು ಅದೇನು ಭಾಳ ಪೆಟ್ಟು ಮಾತಿಲ್ರಿ ಸರ್ ನನಗದು.
ಹಾಂ
ಹಂಗ ಸ್ವಲ್ಪ ಸ್ಲಿಪ್ ಆತ್ರಿ ಸರ್ ಅಷ್ಟೇ.
ಹಾಂ.
ಅದೇನು ಪ್ರಾಬ್ಲಮ್ ಆತನ ನಂಗೆ ಗೊತ್ತಿಲ್ರಿ
ಹ್ಞೂ ಹ್ಞೂ ಹ್ಞೂ. ಬಿಡು, ಅದು ಯಾವ ಲೆಕ್ಕ ಅಂತ ನೀವು ತಲೆ ಕೆಡಿಸ್ಕೊಂಡಿಲ್ಲ, ನಿಮ್ಮ ಪಾಡಕ್ಕೆ ನೀವು ಇದ್ಬಿಟ್ಟಿದ್ದೀರಾ.
ಸರ್. ನಮ್ಗೆ ಅದು ಗೊತ್ತಾಗಿಲ್ರಿ ಸರ್.
ಹ್ಞೂ, ಬಟ್ ಅಲ್ಲಿಂದನೇ ಎಫೆಕ್ಟ್ ನಿಮಗೆ ಶುರು ಆಗೈತೆ.
ಹ್ಞೂ ಸರ್.
ಓಕೆ, ಅಂದರೆ ಈಗ bhagavan ಸರ್ ಹೇಳ್ತಾಯಿದ್ರು, ಅಂದರೆ ಕುಟುಂಬ, ಇಡೀ ಕುಟುಂಬ ಒಬ್ಬೊಬ್ಬರದ್ದು ಒಂದೊಂಥರ ತೊಂದರೆಗಳು ಅವ್ರಿಗೆ ಕ್ರಿಯೇಟ್ ಆಗೋಗಿತ್ತು ಅಂತ.
ಹ್ಞೂ ಸರ್. ಹೌದು ಸರ್.
ಅದು ನಿಮ್ಮ ಮುಖಾಂತರ ನೀವು ಮುಂದೆ ಬಂದು ಅವುಗಳನ್ನೆಲ್ಲ ಒಬ್ಬೊಬ್ಬರದ್ದು ಸರಿ ಮಾಡಿ ಇವತ್ತು ಚೆನ್ನಾಗಾಗಿದ್ದಾರೆ, ಬಟ್ ನಿಮ್ಮಿಂದನೇ ಅದು ಆಗಿದ್ದು ಅಂತ ಅವ್ರು ಹೇಳಿದ್ರು.
ಹೌದ್ರಿ ಸರ್. ಹೌದ್ರಿ ಸರ.
ನೀವು ಮುಂದೆ ಬಂದಿದ್ದಕ್ಕೆ ಇದೊಂದು ಕೆಲಸ ಆಯಿತು, ಸಕ್ಸಸ್ಸು.
ಹ್ಞೂ ರೀ ಸರ, ನೀವು ಯೂಟ್ಯೂಬ್ ನೋಡಿದ್ದಾರೆ ಸರ್ ನಾನು ಬಂದಿದ್ದೆ.
ಹ್ಞೂ. ಸೊ ಈಗ ಮದುವೆಗಳು ಇವೆಲ್ಲನೂ ಬಂದು ಶುಭ ಕಾರ್ಯಗಳು ಇಷ್ಟು ದಿವಸ ಕಷ್ಟ ಆಗ್ತಿತ್ತು, ಯಾವ ಶುಭ ಕಾರ್ಯಗಳಾಗಿರಲಿಲ್ಲ ಅಂತ ಹೇಳ್ತಿದ್ರು.
ಹ್ಞೂ ಸರ್. ಹ್ಞೂ ಸರ್, ಒಟ್ಟ ಬರ್ತಿದ್ದಿಲ್ರಿ.
ಹಾಂ,
ಇನ್ಮ್ಯಾಗ ಬರತ್ತಾರ ಸರ್.
ಬರ್ತಿದ್ದಾವೆ, ಒಳ್ಳೆಯದಾಗಲಿ, ಸೂಪರ್.
ಹ್ಞೂ ಸರ್. ಹ್ಞೂ ಸರ್.
ಅಂದರೆ ಈಗ
ಅವ್ರ ಅಕ್ಕ ಅವ್ರಿಗೆ ಏನು ತೊಂದರೆ ಇತ್ತು ಅಂತ ಕೇಳಿ.
ನಿಮ್ಮ ಅಕ್ಕವ್ರಿಗೆ ಅವ್ರಿಗೆಲ್ಲ ಯಾವ ಥರ ತೊಂದರೆ?
ಹ್ಞೂ, ನಮ್ಮ ಅಕ್ಕರಿಗಿನ ಹೊಟ್ಟೆ ಪ್ರಾಬ್ಲಮ್ ಇತ್ತು ಸರ್, ಎಷ್ಟೋ ಖರ್ಚು ಮಾಡ್ಕೊಂಡಿದ್ರಿ ಸರ್.
ಹಾಂ.
ಇವಾಗ ಸರ್ಲಿದ್ದ ಆರಾಮಾಗ್ಯಾರ್ರಿ ಸರ್.
ಹ್ಞೂ ಹ್ಞೂ ಹ್ಞೂ. ಯಾವ ಥರ ಸಮಸ್ಯೆ?
ಸರ್, ಇದು ಭಾಳ ಬರೀ ಬಿಕ್ಕು ಬರೋದು, ಸುಸ್ತಾಗೋದು,
ಹಾಂ. ಹ್ಞೂ
ಭಾಳ ಸುಸ್ತಾಗದ್ರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹೊಟ್ಟೆ ಒಳಗಡೆ ಪ್ರಾಬ್ಲಮ್.
ಹೊಟ್ಟೆ ಒಳಗಡೆ ಆಸ್ಪತ್ರೆಗಳೆಲ್ಲ ಹೋಗಿ ಚೆಕ್ ಮಾಡಿದಾಗ ಏನಾದರೂ ಆಸ್ಪತ್ರೆಗಳಲ್ಲಿ ಹೇಳೋರಾ?
ಹ್ಞೂ ಸರ್, ಸ್ವಲ್ಪ ಅವ್ರಿಗೆ ಆಪ್ರೇಷನ್ ಆಗಿದೆ ಸರ್.
ಹಾಂ
ಅದು ಗುರ್ತನ ಆಗಿಲ್ರಿ ಸರ್. ಆಪ್ರೇಷನ್ ಮಾಡ್ಸ್ಕೊಂಡ್ರ ಆದ್ರ ಮತ್ತೆ ಎಷ್ಟೋ ರೊಕ್ಕ ಖರ್ಚು ಮಾಡ್ಯಾರ ಸರ್.
ಹಾಂ.
ಖರ್ಚು ಮಾಡಿದ್ರೆ ಈಗ ಸರ್ ಸರ್ ಇದ್ದ ಒಂದಿಟ್ ಪರವಾಗಿಲ್ಲ ಸರ್ ಈಗ.
ಹ್ಞೂ. ಓಕೆ. ಅಕ್ಕವ್ರ ಫ್ಯಾಮಿಲಿ ಅವರೆಲ್ಲ, ಮಕ್ಕಳು ಅವರದ್ದೆಲ್ಲ?
ಒಬ್ಬ ಮಗ, ಒಬ್ಬಾಕಿ ಮಗಳ ಅದಾಳ ಸರ್.
ಹಾಂ.
ಆಕಿದು ಆ ಪ್ರಾಬ್ಲಮ್ ಇತ್ತು ಸರ್. ಈಗ ಅಂದ್ರೆ ಸರ್ ಇದ್ದ ಒಂದಿಟ್ಟು ಆರಾಮಾಗೈತ್ರಿ ಸರ್.
ಹ್ಞೂ ಹ್ಞೂ ಹ್ಞೂ. ಸೊ ಮನೆಯಲ್ಲಿ ತಂದೆ ತಾಯಿ ಮತ್ತು ಅಣ್ಣ?
ತಂದೆ ತಾಯಿ ಯಾರಿಲ್ರಿ ಸರ್ ನಮ್ಗ.
ಹೌದಾ? ಹಾಂ ಹಾಂ.
ಹ್ಞೂ ಸರ್, ಇದೆಲ್ಲದನ ಇದಾಗೈತ್ರಿ ಸರ್.
ಓಕೆ, ಅಂದರೆ ಕುಟುಂಬಕ್ಕೆ ನೀವೇನೇ ಮೇಯ್ನ್ ಈಗ?
ಅಯ್ಯೋ, ಇದಾರೆ ಸರ, ಈಗ ಹೇಳಕ್ ಪರಿಸ್ಥಿತಿ ಇಲ್ಲ ಸರ್.
ಅವ್ರು ಭಯ ಬೀಳ್ತಾರೋ ಆಗಲಿ.
ಹ್ಞೂ.
ಹಂಗ ಪ್ರಾಬ್ಲಮ್ ಐತ್ ಸರ್.
ಓಕೆ, ಅಂದರೆ ರೆಸ್ಪಾನ್ಸ್ ತೊಗೊಂಡು ಕುಟುಂಬ ನೋಡ್ಕೊಳ್ಳೋ ಅಂಥವ್ರು ಜವಾಬ್ದಾರಿ ಇರೋರು ಕಮ್ಮಿ, ಯಾರೂ ತೊಗೊತಾ ಇಲ್ಲ ಅಂತನಾ?
ಇಲ್ಲ, ಇಲ್ಲ ರೀ ಸರ. ಇಲ್ಲ ಸರ್.
ಹಾಂ. ಸೊ ಎಲ್ಲ ಅದಕ್ಕೆ ನೀವು ನಿಮ್ಮ ತಲೆ ಮೇಲೆ ಹಾಕ್ಕೊಂಡಿದ್ದೀರ.
ಏನ್ ಸರ.
ಹ್ಞೂ ಓಕೆ, ಈಗ ನೀವು ಉದ್ಯೋಗ ಮಾಡ್ತೀರಾ ಮೇಡಮ್?
ಸರ್ ಇಲ್ಲ ರೀ ಸರ, ಏನು ಒಟ್ಟ ಹೊರಗೆ ಜಾಬ್ ಇಲ್ಲ, ಏನಿಲ್ಲ ಸರ.
ಹಾಂ,
ಇನ್ ಮ್ಯಾಕ್ ಏನ್ರ ಮಾಡ್ಬೇಕು ಸರ್, ವ್ಯಾಪಾರ ಪಪಾರ.
ಓಕೆ. <laughs> ಮತ್ತು ಜೀವನಕ್ಕೆ ಸಂಪಾದನೆ ಏನು ಮೂಲ ಮಾಡ್ಕೊಂಡಿದ್ದೀರಾ?
ಹಾ ಸರ, ನಮ್ಮ ಅಣ್ಣ ಅನ್ನೋದು ಕೆಲಸ ಮಾಡ್ತಿದ್ನ ರೀ, ಅದ್ರ ಮುಖಾಂತರ ನಾ ಹಂಗ ಸ್ವಲ್ಪ.
ಹ್ಞೂ, ನಡೀತಾ ಇದೆ.
ಹ್ಞೂ ಸರ್.
ಹ್ಞೂ. ಸೊ ಈಗ ಒಂದು ಲೆಕ್ಕಕ್ಕೆ ಆ ತೊಂದರೆಗಳು ಕಷ್ಟಗಳು ಇದ್ದಿದ್ದಕ್ಕೋಸ್ಕರ ನೀವು ಬೆಳವಣಿಗೆ ಆಗದೆ ಕಷ್ಟ ಇತ್ತು.
ಹ್ಞೂ ಸರ್, ಹಂಗಾಗಿ ಸರ್.
ಸೊ ಈಗ ದಾರಿಗಳು ಸಿಗ್ತಾ ಇದ್ದಾವೆ, ಹೊಸ ದಾರಿಗಳು ನೀವು ಹುಡ್ಕೋಬೇಕು.
ಹ್ಞೂ ಸರ್, ಹ್ಞೂ ಸರ್.
ಹ್ಞೂ, ಸೂಪರ್. ಮತ್ತು ಈಗ bhagavan ಸರ್ ಬಂದು ಅವ್ರು ಅಲ್ಲಿಗೆ ಸ್ಪಾಟಿಗೆ ಬಂದು ಕ್ಲಿಯರ್ ಮಾಡಿದ್ದ, ಇಲ್ಲ ಫೋನ್ ಮುಖಾಂತರನೇ ರೆಡಿ ಮಾಡಿದ್ದ?
ಫೋನ್ ಮುಖಾಂತರ ಸರ್.
ಹ್ಞೂ, ನಿಮ್ಮ ಫೋಟೋಗಳು ತೊಗೊಂಡು ಅವ್ರ ಫೋಟೋಗಳ ಮುಖಾಂತರನೇ ಅವ್ರು ಕೆಲಸ ಮಾಡಿದ್ದಾರೆ.
ಹಾಂ ಸರ್, ಹ್ಞೂ ಸರ್.
ಹ್ಞೂ, ನೀವು ಇವರನ್ನು ಅಟೆಂಡ್ ಮಾಡಿದ ಆದಮೇಲೆ, ಇವರನ್ನು ಸಂಪರ್ಕಕ್ಕೆ ಬಂದಮೇಲೆ ನಿಮಗೆ ಅದು ಕಾಣಿಸಿದೆ ಚೇಂಜಸ್ ಜೀವನದ, ನಿಮ್ಮ ಜೀವನ.
ಹೌದು. ಹ್ಞೂ ಸರ್, ನಡ್ಯಕ್ಕೆ ಬರ್ತಿದ್ದಿಲ್ಲ ಸರ್ ನಂಗೆ, ಬಡ ಬಡ ನಡ್ಯಕ್ಕೆ ಬರ್ತಿದ್ದಿಲ್ಲ, ಬಸ್ ಹತ್ತಕ್ಕೆ ಬರ್ತಿದ್ದಿಲ್ಲ ಸರ್, ಕಟ್ಟಿ ಹತ್ತಕ್ಕೆ
ನಡೆಯೋಕ್ಕಾಗ್ತಾಯಿಲ್ಲ ಪಾಪ,
ಹಾಂ, ಅಂದರೆ ಆಕ್ಸಿಡೆಂಟ್ ಅದು ಬಿದ್ದೋಗಿದ್ರಲ್ಲ ಒಂದ್ಸರಿ, ಆವಾಗಿನಿಂದ ನಿಮಗೆ ನಡೆಯೋಕ್ಕಾಗ್ತಾ ಇರಲಿಲ್ವಾ?
ಬರ್ತಿದ್ದಿಲ್ಲ ಸರ್. ಜಗ್ಗಿ ಸಲ ಬಿದ್ದೀನಿ ಸರ್ ನಾನು.
ಹಾಂ,
ಒಂದ್ ಸರಿ ಅಲ್ ಬಿಡ್ರಿ ಸರ್, ಅದು ಫಸ್ಟ್ ಒಂದ್ ಸ್ವಲ್ಪ ಬಿದ್ದಿದ್ದು, ಆಗ ಬೀಳೋದು ಬೀಳೋದ ಸರ್ ಹಂಗ.
ಸೊಂಟ ಫುಲ್ ಲಾಕಾಗಿತ್ತು.
ಹೌದಾ? ಹಾಂ ಹಾಂ ಹಾಂ.
ಹ್ಞೂ ಸರ್.
ಅಂದರೆ ಮನೆ ಕಡೆ ಮನೆಯಲ್ಲೂ ಓಡಾಡೋದು ಕಷ್ಟ ಆಗಿತ್ತಾ?
ಹ್ಞೂ ಸರ್, ಅಡ್ಡಾಡಕ ಬರ್ತಿದ್ದಿಲ್ಲ ಸರ್.
ಓಕೆ. ಹ್ಞೂ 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 ಹ್ಞೂ.
ಈಗ ಒಂದಿಟ್ಟು ಪರವಾಗಿಲ್ರಿ, ಬಡ ಬಡ ಒಟ್ಟು ನಡ್ಯಕ ಬರ್ತಿದ್ದಿಲ್ಲ ಸರ್.
ಸೊ ಸೊಂಟ ಎಲ್ಲ ಲಾಕ್ ಆದಂಗೆ ಆಗಿತ್ತು ನಿಮ್ಮದು.
ಹ್ಞೂ ಸರ್, ಮೊಣಕಾಲು ತೊಡಿ ಭಾಳ ಇದಾಗ್ಬಿಟ್ಟು ಸರ್.
ಹ್ಞೂ ಹ್ಞೂ ಹ್ಞೂ. ಈಗೆಲ್ಲ ಫ್ರೀ ಆಗಿದೆ.
ಹ್ಞೂ ಸರ್, ಈಗ ಫ್ರೀ ಆಗೈತೆ ಸರ್.
ಸೂಪರ್, ಒಳ್ಳೆಯದಾಯಿತು. ಒಳ್ಳೆಯ ಒಂದು ನಿಮ್ಮ ಅನುಭವ, ನಿಮ್ಮ ಜೀವನದಲ್ಲಿ ತೊಂದರೆ ಏನಿತ್ತು ಅದನ್ನು ಹೇಳಿದ್ದೀರಾ, ಮತ್ತು ಈಗ ಅದು bhagavan ಸರ್ ಕಡೆಯಿಂದ ಪರಿಹಾರ ಆಗಿದೆ.
ಹ್ಞೂ ಸರ್.
ಸೊ ಆರಾಮಾಗಿರ್ರಿ, ಇನ್ನೂ ಒಳ್ಳೇದಾಗಲಿ ನಿಮಗೆ.
ಹ್ಞೂ ಸರ್, ನಿಮ್ಗೆ.
ಇನ್ನು ಮದುವೆ ಗಿದುವೆ ಎಲ್ಲ ಆಗಿ ಸ್ವಲ್ಪ ಚೆನ್ನಾಗಿರ್ರಿ ಅಂತ ನಾವು ಕೇಳ್ಕೊತೀವಿ.
ಹ್ಞೂ ಸರ್, thanks sir.
Okay, ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಹಾಂ ಸರ್, ಯಾವ ಥರ ಏನು ತೊಂದರೆ ಅವ್ರಿಗೆ ಇದ್ದಿದ್ದು ಸರ್?
ಸರ್, ಇವರು ಮುಸ್ಲಿಮ್ಸಲ್ಲಿ ಫಸ್ಟ್ ಆಫ್ ಆಲು ಇದನ್ನು ನಂಬಿಕೆಯಿಂದ ಮಾಡಿಸ್ತಕ್ಕಂಥವ್ರು ಕಡಿಮೆ.
ಹಾಂ ಹಾಂ, ಕಡಿಮೆ ಇದ್ದಾರೆ. ಹಾಂ, ಹೌದು.
ಅದರಲ್ಲೂ ನಾನು ಸುಮಾರು ಕೇಸ್ಗಳನ್ನ ಅಟೆಂಡ್ ಮಾಡಿಕೊಟ್ಟಿದ್ದೀನಿ. ಬಟ್ ಆ ಹೆಣ್ಮಕ್ಳು ಮಾತಾಡೋಕ್ಕೂ ಪಾಪ ಭಯ ಬೀಳ್ತಾವ್ರು.
ಹ್ಞೂ ಹ್ಞೂ ಹ್ಞೂ.
ಅವರು ಓಪನ್ ಅಪ್ ಆಗಿ ಮಾತಾಡೋಕೆ ಆಗ್ತಾಯಿಲ್ಲ ಅವ್ರಿಗೆ.
ಹೌದು ಹೌದು, ಪಾಪ.
ಅವರು ಮೊದಲೇ ಕೇಳ್ಕೊಂಡ್ರು, ನಮ್ಮೂರು ನಮ್ಮ ಯಾವುದು ಏನು ಅಂತ ದಯವಿಟ್ಟು ಹೇಳ್ಬಾರ್ದು ಅಂದರು.
ಹ್ಞೂ ಹ್ಞೂ.
ಅದಕ್ಕೆ ಇಲ್ಲ, ನನಗೆ ಹೇಳ್ಕೋಬೇಕಂತ ಆಸೆ, ಆದರೆ ನನಗೆ ಈ ಸಮುದಾಯದಲ್ಲಿ ಏನೋ ಒಂಥರ ಪಾಪ ಅವರು ಅದಕ್ಕೆ ನಾನು ಬೇಡಮ್ಮ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು, ಅದಕ್ಕೆ ನಿಮ್ಗೆ ಏನು ಅನಿಸು ಏನಾಯಿತು ಅದನ್ನು ಹೇಳಿ ಅಂತ ಅಷ್ಟೇ.
ಇರಲಿ, ಅದು ಡಿಸ್ಟರ್ಬ್ ಆಗುತ್ತೆ ಅವ್ರಿಗೆ. ಹ್ಞೂ ಹ್ಞೂ
ನೋಡಿ, ಈ ಅಮ್ಮನಿಗೆ ಈಗ ಕಮ್ಮಿ ಅಂದ್ರೂ 40 ವರ್ಷ, 33 ವರ್ಷಕ್ಕೆ ಈಕೆಗೆ ಅಟ್ಯಾಕ್ ಆಗಿದೆ.
ಹ್ಞೂ. ನೋಡಿ, ಹಾಂ, ಈ ಥರ ತೊಂದರೆ ಆಗಿದ್ದು. ಹಾಂ ಹಾಂ,
ಅಟ್ಯಾಕ್ ಆಗಿ ಸೊಂಟ ಕಂಪ್ಲೀಟ್ ಲಾಕ್ ಆಗಿಬಿಟ್ಟು ನಡೆಯೋಕ್ಕೆ ಬರ್ತಾಯಿಲ್ಲ, ನಡೆಯೋಕ್ಕೆ ಬರ್ತಾಯಿಲ್ಲ.
ಅಯ್ಯೋ, ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ನಡೆಯೋಕ್ಕೆ ಬರ್ತಾ ಅಂದರೆ ಬಂದರೆ ಹಿಂಗೆ ಕುಂಟ್ಕೊಂಡು ಹಿಂಗೆ ನಿಂತ್ಕೊಂಡು ಫೋಟೋ ಹೊಡ್ದು, ನೆಟ್ಟಿಗೆ ನಿಂತ್ಕೊಳ್ಳಮ್ಮ ಅಂದರೆ ಇಲ್ಲ, ನನ್ನ ಕೈಲಿ ಆಗಲ್ಲ ನಿಂತ್ಕೊಳ್ಳೋಕ್ಕೆ ಹಂಗೆ ಅಂತ ಮನೆ ಬಾಗಿಲು ನಿಂತ್ಕೊಂಡು ಫೋಟೋ ಕಳಿಸಿದ್ರು.
ಓಕೆ.
ಸರಿ ನೋಡೋಣ ಅಂತ ಅಂದ್ಬಿಟ್ಟು ಆಯಿತು ಅಂತ ಅಂದ್ಬಿಟ್ಟು ಅಟೆಂಡ್ ಮಾಡಿಕೊಡ್ತೀನಿ ಅಂತ ಅಟೆಂಡ್ ಮಾಡಿದ್ಮೇಲೆ ಸೊಂಟ ಸ್ಟ್ರೈಟ್ ಆಗಿಬಿಡ್ತು,
ಹ್ಞೂ. ಸೊ ರೆಡಿ ಆಯಿತು.
ಸೂಪರ್ ಆಗಿಬಿಡ್ತು ನಡೆಯೋಕ್ಕೆ. ಈಗ ಫಸ್ಟ್ ಕ್ಲಾಸಾಗಿ ನಡೀತಾರೆ ಅಮ್ಮ.
ಸೂಪರ್, ಸಾಕದ, ಒಳ್ಳೇದಾಯಿತು.
ಅಲ್ಲಿಂದ ಬಿಡಲಿಲ್ಲ. ಕೊನೆಗೆ ಅವ್ರ ಅಕ್ಕನ ಮನೆಗೆ ಅಲ್ಲಿಗೆ ಬಂದರು.
ಹ್ಞೂ
ಅಕ್ಕ ಹಂಗೆ 7 ವರ್ಷ 8 ವರ್ಷ 7 ವರ್ಷ 8 ವರ್ಷ ಎಲ್ಲ ಹಾಸ್ಪಿಟ್ಲುಗಳು ತೋರಿಸಿದ್ರು ಕೂಡ ವಾಸಿ ಆಗ್ತಾಯಿರಲಿಲ್ಲ, ವಾಸಿ ಆಗ್ತಾಯಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಹೊಟ್ಟೆ ನೋವು ಬರೋದು, ಏನು ತಿನ್ನಲಿ ತಿಂದಾಗಲಿ ಯಾವಾಗಲೂ ಹೊಟ್ಟೆ ನೋವು, ಯಾವಾಗಲೂ ಹೊಟ್ಟೆ ನೋವು.
ಹಾಂ, ಯಾವಾಗಲೂ ಅಂದರೆ?
ಎಲ್ಲ ಕಡೆ ಹಾಸ್ಪಿಟ್ಲು ಗೀಸ್ಪಿಟ್ಲು ಸ್ಕ್ಯಾನಿಂಗ್ ಅದು ಇದು ಎಲ್ಲ ಮುಗಿದೋಯ್ತು.
ಹ್ಞೂ
ಕೊನೆಗೆ ಹಿಂಗೆ ಗುರುಜಿ ನೋಡಿ ನನಗೆ ಸೊಂಟ ರೆಡಿ ಮಾಡಿದ್ರು ಅಂತ ಅಂದಿದ್ದಕ್ಕೆ ಕೊನೆಗಿಲ್ಲ ನಾನು ಅಟೆಂಡ್ ಮಾಡಿಸ್ಬೇಕಂತ ಅಂದ್ಬಿಟ್ಟು ಅವ್ರ ಅಕ್ಕನ್ನ ಕರೆಸಿದ್ರು, ಅವ್ರ ಅಕ್ಕನ ಮಗಳನ್ನ ಕರೆಸಿದ್ರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆ ಹುಡುಗಿ ಸೆಕೆಂಡ್ ಇಯರ್ PUC, ಬರೀ ಉಲ್ಟಾ ಸೀದಾ, ಯಾರ ಮಾತು ಕೇಳಲ್ಲ, ರಫ್ ಆ್ಯಂಡ್ ಟಫ್ ಮಾತಾಡೋದು.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ ಆ ಹುಡುಗಿ ಹೆಣ್ಮಗಳು ಏನು ಕಾಯಿಲೆನೂ ಇಲ್ಲ, ಏನೂ ಇಲ್ಲ. ರಾತ್ರಿ 12 ಗಂಟೆ 1 ಗಂಟೆ ತನಕ ಎಚ್ಚರಾಗಿರೋದು, ಮನೆಗಳಲ್ಲಿ ಯಾರೂ ನಿದ್ದೆ ಮಾಡ್ತಾಯಿಲ್ಲ ಇವರು.
ಹ್ಞೂ ಹ್ಞೂ ಹ್ಞೂ
ಟೋಟಲ್ ಅವರಣ್ಣ ಅವನೊಂದು ಮೂಲಿಲ್ಲ, ಅವ್ರ ಕಡೆ ಅವ್ರ ಕತೆ, ಅವ್ರ ಹೆಂಡ್ತಿ ಗಂಡ ಹೆಂಡ್ತಿ ಜಗಳ, ಅವ್ರೊಂದು ಕಡೆ ಇರೋದು, ಈ ಅಪ್ಪ ಒಂದು ಕಡೆ 24 ಗಂಟೆ ಫುಲ್ಲಾಗಿ ಕುಡಿದು ಕೂತಿರೋನು.
ಹ್ಞೂ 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 ಹ್ಞೂ
ಈ ಥರದ ಪರಿಸ್ಥಿತಿ. ಅಮ್ಮ ಇವನ್ನೆಲ್ಲ ಯಾಕೆ ರೆಡಿ ಮಾಡಿಸ್ಬಾರ್ದು ಅಂತ ಡಿಸೈಡ್ ಮಾಡಿ ಅವ್ರ ಅಕ್ಕನ್ನ ರೆಡಿ ಮಾಡಿಸಿದ್ರು.
ಹ್ಞೂ ಹ್ಞೂ.
ಅವ್ರ ಅಕ್ಕನ ಹೊಟ್ಟೆ ನೋವು ಸ್ಟಾಪ್ ಆಗಿಬಿಡ್ತು ಅವತ್ತಿಂದ, ಬತ್ತಾಯಿಲ್ಲ ಏನಿಲ್ಲ, ಹೊಟ್ಟೆ ನೋವು ಸ್ಟಾಪ್ ಆಯಿತು.
ಅದು ಕ್ಲಿಯರ್. ಸೂಪರ್. ಹ್ಞೂ
ಕೊನೆಗೆ ಅವ್ರ ಅಕ್ಕನ ಮಗಳಿಗೆ, ಆ ಹುಡುಗಿ ಸ್ವಲ್ಪ ತಂದೆ ಇಲ್ಲ ಅಂದ್ಬಿಟ್ಟು ಏನೋ ಗಾಂಚಲಿ ಸುಮ್ಮನೆ ರೋಪ್ ಹಾಕೋದು ಇದೆಲ್ಲ ಮಾಡ್ತಾಯಿತ್ತು.
ಹ್ಞೂ ಹ್ಞೂ
ಕೊನೆಗೆ ಈಗ ಆ ಹುಡುಗಿ ಸೈಲೆಂಟ್ ಆಗಿದ್ದಾಳೆ ಈಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವನು ಅಣ್ಣನಿಗೆ ಅಟೆಂಡ್ ಮಾಡಿಸಿದ ಮೇಲೆ ಸ್ವಲ್ಪ ಕುಡಿಯೋದು ಕಮ್ಮಿ ಆಗಿದೆ ಈಗ.
ಹ್ಞೂ
ಜವಾಬ್ದಾರಿಯಿಂದ ಅಲ್ಲಿ ಏನೋ ಕೆಲಸ ಮಾಡಬೇಕಂತ ಕೂತವನೆ, ಈಗ ಕುಡಿಯೋದು ಸ್ಟಾಪ್ ಆಗಿದೆ ಅಂತೆ.
ಹ್ಞೂ.
ಸ್ವಲ್ಪ ಅದೇನೋ ಗುಟ್ಕ ಪಟ್ಕ ಅಂತಾರಲ್ಲ ಅಂಥವೆಲ್ಲ ಸಣ್ಣ ಪುಟ್ಟ ಆಗ್ತಾನೆ.
ಗುಡ್. ಹ್ಞೂ ಹ್ಞೂ ಹ್ಞೂ
ಅಂದರೆ ಇಡೀ ಫ್ಯಾಮಿಲಿ ತುಂಬ ಪಾತಾಳದಲ್ಲಿ ಕೂತ್ಕೊಂಡು ಕಾಯಿಲೆಯಲ್ಲಿ ಮುಳ್ಕೊಂಡು ಈ ಅಮ್ಮನಿಗೆ ಅವ್ರ ತಂದೆ ತಾಯಿ ಬಿಟ್ಟೋಗಿದ್ದು ಒಂದು ಮನೆ ಇದೆ, ಮನೆ.
ಹ್ಞೂ ಹ್ಞೂ.
ಈ ಅಮ್ಮ ಏನೋ ಅಷ್ಟೋ ಇಷ್ಟೋ ಮಡಗಿದ್ದು ಸಣ್ಣ ಪುಟ್ಟ ಕಾಸು ತಗೊಂಡು ಎಲ್ಲರಿಗೂ ರೆಡಿ ಮಾಡಿಸ್ಬೇಕಂದ್ರೆ ಇಡೀ ಫ್ಯಾಮಿಲಿನ ಈ ಅಮ್ಮ ರೆಡಿ ಮಾಡಿಸ್ತವ್ರೆ, ಈ ಅಮ್ಮ ರೆಡಿ ಮಾಡಿಸ್ತವ್ರೆ.
ಒಳ್ಳೆಯದಾಯಿತು.
ಈಗ ಎಲ್ಲ ಮಾಡಿ ಇನ್ನೂ ಇಬ್ಬರು ಮೂರು ಕ್ಯೂನಲ್ಲಿ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ನಾನೇ ಟೈಮ್ ಕೊಟ್ಟಿದ್ದೀನಿ, ನನಗೆ ಸ್ವಲ್ಪ ಕಣ್ಣೆ ಇದಾಗಿದೆ ಅಮ್ಮ, ಒಂದು ವಾರ ಬಿಡು ಅಂತ ಅಂದ್ಬಿಟ್ಟು ಅವಾಯ್ಡ್ ಮಾಡಿಕ್ಕಿದ್ದೀನಿ.
ಹಾಂ, ಓಕೆ.
ಯಾಕಂದರೆ ಅವರೆಲ್ಲ ಚೆನ್ನಾಗಾಗಿದ್ದಾರೆ ಈಗ ಫಸ್ಟ್ ಕ್ಲಾಸಾಗಿ. ಏನಕ್ಕೆ ಅಂತಂದರೆ ಇದು ಆಕ್ಸಿಡೆಂಟು ಅನ್ನೋದು ಒಂದು ಲೆಕ್ಕಕ್ಕಾದರೆ ಆ ರಸ್ತೆ ಒಳಗಡೆ ಯಾವುದೋ ಸತ್ತಂಥ ಆತ್ಮ ಅಲ್ಲಿ ಆಕ್ಸಿಡೆಂಟ್ ಆಗಿ ಇನ್ನೊಂದು ಸತ್ತಂಥ ಆತ್ಮ ಬಂದು ಆ ಎಮ್ಮನ್ನು ಅಟ್ಯಾಕ್ ಮಾಡ್ತಲ್ಲಿ.
ಹ್ಞೂ ಹ್ಞೂ.
ಅಟ್ಯಾಕ್ ಮಾಡಿದ್ದು ನೋಡಿ, ಆ ಎಮ್ಮನ್ನು ಮದುವೆ ಆಗೋಕ್ಕೂ ಬಿಟ್ಟಿಲ್ಲ, ಓಡಾಡೋಕ್ಕೂ ಬಿಟ್ಟಿಲ್ಲ, ಎಲ್ಲ ಇದರಿಂದನೇ ಹೆಚ್ಚು ಕಮ್ಮಿ 90% ಈ ಕೆಟ್ಟ ಆತ್ಮಗಳು ಅನುಭವಿಸೋ ಕಾಯಿಲೆಗಳು ಏನಿರ್ತವೆ ಅದೆಲ್ಲನೂ ಮನುಷ್ಯನ ಮೇಲೆ ತಂದಾಗ್ತವೆ.
ಹೌದು. ಹ್ಞೂ ಹ್ಞೂ.
ಇದು ಗೊತ್ತಿರಲ್ಲ ಜನಕ್ಕೆ, ಅವರು ಅನುಭವಿಸ್ತಾ ಇರ್ತಾರೆ.
ಆ ಎಫೆಕ್ಟು
ಇಡೀ ಫ್ಯಾಮಿಲಿ ನೋಡಿ, ಇವರು ಈ ಸಮುದಾಯದಲ್ಲಿ ಇವರು ಹೊರಗಡೆ ಬರಲ್ಲ, ಮಾತಾಡಲ್ಲ, ಒಬ್ರ ಹತ್ರ ಓಪನ್ ಅಪ್ ಆಗಿ ಮಾತಾಡಲ್ಲ.
ಬರಲ್ಲ.
ಅಮ್ಮ ಫೋನ್ ಮಾಡೋಕ್ಕೂ ಎಷ್ಟು ಭಯ ಬಿದ್ದು ಮಾತಾಡ್ತಾರೆ.
ಹ್ಞೂ
ಆಮೇಲೆ ನಮ್ಮೂರು ಹೇಳ್ಬೇಡಿ, ನಮ್ಗೆ ಇದು ಹೇಳ್ಬೇಡಿ ಅಂತ ಅಂದ್ಬಿಟ್ಟು ಅವ್ರ ರಿಕ್ವೆಸ್ಟು.
ಹ್ಞೂ
ಏನೋ ನಮಗೇನಂತಂದರೆ ಈ ಥರ ನೋವು ಅನುಭವಿಸ್ತಾರೋರು ಯಾರೋ ಇನ್ನೊಂದು 4 ಜನ ಕೇಳಿದ್ರೆ ಅವ್ರಿಗೊಂಚೂರು ದಾರಿ ಆಗ್ತದ ಅಂತ ಅಷ್ಟೇ.
ಹೌದು ಹೌದು, ಸಪೋರ್ಟ್ ಆಗುತ್ತೆ.
ನಮ್ಗೆ ಅವ್ರು ಬರೋದು ಬೇಕಾಗಿಲ್ಲ.
ಹ್ಞೂ ಹ್ಞೂ
ನಮಗೇನಂದರೆ ಇನ್ನೊಬ್ರ ಕಷ್ಟ ಇನ್ನೊಬ್ರಿಗೆ ಗೊತ್ತಾದಾಗ ಅವ್ರಿಗೆ ಮನಸ್ಸಿದ್ರೆ ಇಷ್ಟ ಇದ್ದರೆ ಬರ್ತಾರೆ, ಇಲ್ಲ ಅಂದರೆ ಅವ್ರ ಹಣೆ ಬರೋಂತ ನಾವು ಸುಮ್ಮನೆ ಇರ್ತೀವಿ, ನಾವೇನು ಯಾರಿಗೂ ಹುಡುಕೊಂಡು ಹೋಗಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ಬಟ್ ಈ ಥರ ಕಷ್ಟಗಳು ಎಷ್ಟು ಫ್ಯಾಮಿಲಿಗಳೆಲ್ಲ ಅನುಭವಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾನು ನಮ್ಮ ಎಪಿಸೋಡುಗಳಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ.
ಆಲ್ಮೋಸ್ಟ್ ತುಂಬ ಹೇಳಿದ್ದೀರ ನೀವು.
ತುಂಬ ಜನಕ್ಕೆ ಇದು ರಿಪೀಟ್ ಪ್ರಶ್ನೆಗಲ್ಲ, ಪ್ರತಿ ಕೇಸು ಇದೇ ಥರ ಇರ್ತದೆ, ಒಂದೊಂದು ವಿಚಿತ್ರಗಳು.
ಹೌದು ಹೌದು ಹೌದು
ನಾನು ಅದಕ್ಕೋಸ್ಕರ ವಿಚಿತ್ರವಾದ ಘಟನೆ ತೋರ್ಸೋಕ್ಕೆ ನಾನು ಕಾಯ್ತಾ ಕೂತಿರ್ತೀನಿ. ನನ್ನ ಬಂದರೆ ನಾನು ಬಿಡೋದೇ ಇಲ್ಲ.
ಹೌದು.
ಆದರೆ ಇಂಥವು ನನಗೆ ಕೆಲಸ ಮಾಡೋಕ್ಕಾಗಲ್ಲ, ಅಷ್ಟು ಕೇಸ್ಗಳು ಬರ್ತವೆ. ಈ ಥರ ಕೇಸ್ಗಳಂತೂ ಲೆಕ್ಕನೇ ಇಲ್ಲ, ಲೆಕ್ಕನೆಲ್ಲ.
ಹ್ಞೂ
ಫ್ಯಾಮಿಲಿ ಆ ಯಮ್ಮ ಒಬ್ಬಳು ಅಣ್ಣ ತಮ್ಮದಿರ ದುಡ್ಡೆಲ್ಲ EMIನೇ ಕೊಟ್ಟು ಇವಾಗ ಇಷ್ಟು ಜನಕ್ಕೂ EMIನೇ ಮಾಡಿಸಿದ್ರು.
ಹ್ಞೂ ಹ್ಞೂ ಖರ್ಚೆಲ್ಲ ಇವ್ರದ್ದೇ.
ಇವರೇ ಕೊಟ್ಟು ಮಾಡಿಸಿದ್ರು. ನಾನು ಏನಮ್ಮ ನಿಮ್ಮ ಬುದ್ಧಿ ಬೇಡವೇನಮ್ಮ ಅಂತಂದರೆ, ನಾನು ಗುರುಜಿ ನಿಮ್ಮ ಕೈ ಮುಗಿತೀನಿ ಮಾಡಿರಿ, ದುಡ್ಡಿನ ಪ್ರಶ್ನೆಗೆಲ್ಲ ನಮ್ಮ ಅಣ್ಣ ತಮ್ಮದಿರು ಚೆನ್ನಾಗಿರಲಿ.
ಒಂದು ಅವ್ರಿಗೆ ಏನಂದರೆ ಟೋಟಲ್ ಕುಟುಂಬ ಚೆನ್ನಾಗಿರಲಿ ಅನ್ನೋ ಒಂದು ಆಸೆ ಇದೆ.
ಹಾಂ, ಆಮೇಲೆ ನಾನು ಇಷ್ಟು ವರ್ಷ ಕುಂಟ್ಕೊಂಡು ಓಡಾಡ್ತಿದ್ರೆ ನಾನು ಯಾರೂ ನೋಡೋಕೆ ಇಷ್ಟಪಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಈಗ ನೆಟ್ಟಗಾಗಿದ್ದೀನಿ.
ಹ್ಞೂ
ಈಗ ಮೊದಲು ಕೂತ್ಕೊಳ್ಳೋಕೆ ಬರ್ತಾ ಇರಲಿಲ್ಲ ನೆಟ್ಟಿಗೆ, ಬೆಂಚ್ ಮೇಲೆ ಕೂತ್ಕೋಬೇಕಾಗಿತ್ತು.
ಹ್ಞೂ
ಇವಾಗ ಆರಾಮಾಗಿ ಕೂತ್ಕೋತೀನಿ, ಎದ್ದೊಳ್ತೀನಿ, ಮಾಡ್ತೀನಿ, ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಪಾಪ ಈಗ ಎಮ್ಮನಿಗೆ ಒಂದು ಏನೋ ಮದುವೆ ಆಗ್ಬೋದು ನನಗೆ ಅಂತ ಎಮ್ಮನ ಮನಸ್ಸಲ್ಲೈತೆ ಈಗ.
ಆಗಲಿ.
ನಾನು ಅದೇ ಹೇಳಿದೆ, ಪಟ್ಟು ಖರ್ಚು ಮಾಡೋದು ಬಿಟ್ಟು ಒಂದು ಗಂಡು ಹುಡುಕಿ ಮದುವೆ ಮಾಡಿ ಅಂತ ಹೇಳಮ್ಮ ಅಂತ ಅಂದಿದ್ದೀನಿ.
ಸೂಪರ್. ಸೊ ಒಳ್ಳೆ ವಿಚಾರ.
ನಮ್ಗೆ ಯಾರಾದ್ರೂ ಹುಡ್ಕೊಂಬಂದರು ಗೊತ್ತಿರೋರು ಇದ್ದರೆ ನಿಮ್ಮ ಏಜಿಗೆ ತಕ್ಕಂತೆ ನಿಮ್ಮ ಇದರಲ್ಲಿ ನಾನು ಹೇಳ್ತೀನಿ ಅಂತಲೇ ಹೇಳ್ತೀನಿ.
ಹ್ಞೂ ಖಂಡಿತ ಇದು ಸಕ್ಸಸ್ ಆಗಲಿ, ಯಾಕಂದರೆ ಅವರದ್ದು ಒಳ್ಳೆ ವ್ಯಕ್ತಿ.
ಹಾಂ, ಪಾಪ ಯಾಕಂದರೆ ನೋಡಿ ಹಿಂಗೆ ಬೇರೆಯವ್ರಿಗೆ ಇನ್ನೊಬ್ಬರು ಚೆನ್ನಾಗಿರಲಿ ಅಂತ ಸ್ವಂತ ಕೈನಿಂದ ದುಡ್ಡು ಖರ್ಚು ಮಾಡ್ತಕ್ಕಂಥವ್ರಿಗೆ ಅವ್ರು ಚೆನ್ನಾಗಿರಲಿ ಅಂತ ನಾವು ಇಷ್ಟಪಡ್ತೀವಿ ಅಷ್ಟೇ.
ಹೌದು ಹೌದು, ಅದು ಮನಸ್ಸು ಒಳ್ಳೇದಿದೆ.
ಹೌದು,
ಆ ವ್ಯಕ್ತಿತ್ವಕ್ಕೆ ನಾವು ಗೌರವ ಕೊಡಬೇಕು, ಅವರ ಉದ್ದೇಶ ಚೆನ್ನಾಗಿದೆ.
ಗೌರವ ಕೊಡಬೇಕು. ಯಾಕಂದರೆ ಅದು ಒಂದು ವ್ಯಕ್ತಿತ್ವಕ್ಕಲ್ಲ ಸರ್. ಈಗ ದುಡ್ಡು ಎಲ್ಲರೂ ಮಾಡ್ಕೊಂಡಿದ್ದು ಎಷ್ಟೋ ಲಕ್ಷ ಮಾಡ್ಕೊಂಡು ಯಾರು 100 ರೂಪಾಯಿ ಬಿಚ್ಚಲ್ಲ.
ಹ್ಞೂ
ಇವತ್ತವರೆಗೂ 1,000 ಕೇಸು ವಾಪಸ್ ಹೋಗಿದ್ದಾವೆ. ಏನಕ್ಕೆ? ದುಡ್ಡು ಖರ್ಚು ಮಾಡಬೇಕಂತ.
ಹೌದು ಹೌದು
ಮನುಷ್ಯನಿಗೆ ದುಡ್ಡು ಖರ್ಚು ಮಾಡಬಾರ್ದು, ಕೆಲಸ ಆಗಬೇಕು.
ಹೌದು,
ಅರ್ಥ ಆಯ್ತಾ?
ಆ ಥರದ ಉದ್ದೇಶ.
ಏನೂ ಇಲ್ಲ, ಬರೀ ಒಂದು 500 ರೂಪಾಯಿ ಕೊಡ್ತೀವಿ, ಒಂದು ಪೂಜೆ ಮಾಡ್ಕೊಡ್ತೀವಿ, ಅದಕ್ಕೆ ಬೇಕಾದ್ರೆ ಲೈನಲ್ಲಿ ನಿಂತಿರ್ತಾರೆ 500 ರೂಪಾಯಿ ಕೊಟ್ಬಿಟ್ಟು. ಆದರೆ ಇದರಿಂದ ಹೆಚ್ಚು ಕಮ್ಮಿ ಆದರೆ ಎದುರುಗಡೆ ವ್ಯಕ್ತಿಗೆ ಏನು ತೊಂದರೆ ಅಂತ ಯಾರೂ ಯೋಚನೆ ಮಾಡಲ್ಲ.
ಹ್ಞೂ ಸೊ
ಅದು ಮೋಸ ಆಗೋದು, ದುಡ್ಡು ಲ್ಯಾಪ್ಸ್ ಆಗೋದು. ನಮ್ಮ ಮನೆ ಬರೆದ ಮೇಲೆ ಎಷ್ಟೋ ಜನ ಕಳ್ಕೊಂಡಿರ್ತಾರೆ, ಎಲ್ಲ ಕಡೆ ರೌಂಡ್ ಹೊಡೆದಿರ್ತಾರೆ, ಎಲ್ಲ ಒಂದು ಕಡೆ ಒಳ್ಳೇದಾಗ್ತಿದೆ ಅಂದಾಗ ಆವಾಗ ಅದಕ್ಕೆ ಹಿಂದೆ ಮುಂದೆ ನೋಡಿದಾಗ ಏನಾಗುತ್ತೆ ನೋಡಿ.
ಹೌದು,
ಈಗ ಎಮ್ಮ ಒಂದು ಹೆಣ್ಣೆಂಗಸು, ಕೆಲಸ ಇಲ್ಲ ಕಾರ್ಯ ಇಲ್ಲ, ಆ ಮದುವೆಗೆ ಅಂತ ಖರ್ಚು ಮಾಡ್ಕೊಂಡಿದ್ದ ದುಡ್ಡಲ್ಲಿ ಅಕ್ಕ ತಮ್ಮ ಎಲ್ಲರಿಗೂ ಮಾಡಿಸಿ ನಮ್ಗದು ಬೇಜಾರಾಗ್ತದೆ. ನಾನಿದೆ ನಾನು ಮಾಡಲ್ಲ, ನಿನ್ನ ದುಡ್ಡು ಕೊಡ್ಬೇಡಮ್ಮ, ನಾನು ಮಾಡಲ್ಲ ಅಂದೆ. ಅವ್ರ ಕೈಲಿ ದುಡ್ಡು ಅವ್ರ ಕೈಲಿ ಖರ್ಚಾಕ್ಸಮ್ಮ ಅಂದೆ. ಇಲ್ಲ ನಮ್ಮ ಅಣ್ಣ ತಮ್ಮದಿರು ಹೋಗಲಿ, ಚೆನ್ನಾಗಿರಲಿ ಅವರು.
ಸೊ ನೋಡಿ ವೀಕ್ಷಕರೇ, ಯಾಕಂದರೆ ಈಗ ನೆಗೆಟಿವ್ಗಳನ್ನೋದು, ಯಾಕಂದರೆ bhagavan ಸಾರು ಅದೇ ದಾರಿಯಲ್ಲಿದ್ದಾರೆ. ಅವ್ರದ್ದು ಇಡೀ ಏನಾಗೈತೆ ಕಂಪ್ಲೀಟು ಪರಿಹಾರ ಮಾರ್ಗಗಳು ಅಟೆಂಡ್ ಮಾಡ್ತಾರೋ ಕೇಸುಗಳು, ಮತ್ತು ಅವ್ರ ಹತ್ರಕ್ಕೆ ಬರ್ತಾರೋರು ಎಲ್ಲ ಇದೇ ಥರದ ತೊಂದರೆ ಇರೋರು. ಈ ಥರದ್ದು ಸಾಕಷ್ಟು ಬರ್ತಾ ಇದ್ದಾವೆ ಅವರಲ್ಲಿ. ಅವುಗಳಲ್ಲಿ ಯಾವುದೋ ಒಂದೋ ಎರಡೋ ಕೇಸುಗಳನ್ನ ಒಂದು ಅನುಭವಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾರೆ. ಸೊ ಇದು ಒಂದು ಮುಸ್ಲಿಂ ಕುಟುಂಬ, ಬಟ್ ಅಲ್ಲಿ ಈ ಒಂದು ವಿಚಾರಗಳನ್ನ ಅಷ್ಟಕ್ಕಷ್ಟೇ ನಂಬೋದು. ಬಟ್ ಇವರು ನಂಬಿ ಇವರು bhagavan ಸರ್ನ ಕಾಂಟ್ಯಾಕ್ಟ್ ಮಾಡಿ ಆದಮೇಲೆ ಅವ್ರದ್ದು ಜೀವನ ಕಂಪ್ಲೀಟ್ ಚೇಂಜ್ ಆಯಿತು, ನಡೆಯೋದಕ್ಕೆ ಬಂದಿದೆ, ಅವ್ರ ಅಕ್ಕಗೂ ಸರಿ ಆಯಿತು, ಕುಟುಂಬನ ಕಂಪ್ಲೀಟಾಗಿ ಅವರು ರಕ್ಷಣೆ ಮಾಡಿಕೊಂಡ್ರು, protection ಮಾಡ್ಕೊಂಡ್ರು. ಅವರು ಒಂದು ಲೆಕ್ಕಕ್ಕೆ ನೋಡೋಕೆ ಹೋದರೆ bhagavan ಸರ್ ಕಡೆಯಿಂದ ಅವ್ರಿಗೆ ಹೆಲ್ಪ್ ಆಗಿದೆ. ಮತ್ತು ಅದನ್ನು ಉಪಾಯವಾಗಿ ಅವರು ಬಳಸ್ಕೊಂಡ್ರಲ್ಲ, ಅವರಲ್ಲಿರೋ ವಿದ್ಯೆನ ಅವರು ಬಳಸ್ಕೊಂಡು ಅವರು ಸರಿ ಹೋದ್ರಲ್ಲ. ಸೊ ಅದು ಒಂದು ಒಳ್ಳೆ ಕಾರ್ಯ. ಈ ಥರದ್ದು ತೊಂದರೆಗಳಲ್ಲಿ
ಅದು ಅವರು ಅದು ಅಲ್ಲದೆ ಸರಿ, ಈ ಬರೀ ನಿಮ್ಮ ಯೂಟ್ಯೂಬ್ನ ನೋಡಿ ಅವರು ಯಾವ ಊರು ಯಾವ ಮೂಲೆಯಲ್ಲವ್ರು ಅಂತ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ಉತ್ತರ ಕರ್ನಾಟಕದ ಕಡೆ ಯಾವುದೋ ಒಂದು ಚಿಕ್ಕ ತಾಲೂಕಲ್ಲಿ ಇರ್ತಕ್ಕಂಥ ಹೆಣ್ಮಗಳು ಈ ನಿಮ್ಮ ಯೂಟ್ಯೂಬ್ ನೋಡಿ ಅದ್ರ ಮೇಲೆ ನಂಬಿಕೆ ಮಡಗಿ ನನ್ನ ಎಪಿಸೋಡ್ಗಳನ್ನ ಸುಮಾರು ನೋಡಿ ಅದಕ್ಕೆ ಇಲ್ಲ ಇದರಿಂದ ಏನಾದರೂ ನಾನು ಬಚಾವ್ ಆಗ್ಬೋದು ಅದು ಆ ಯಮ್ಮನ ಕಾಲು ಸರೋಗಿತ್ತು.
ಹ್ಞೂ ನಂಬಿಕೆ ನಂಬಿಕೆ ಓಕೆ ಹ್ಞೂ ಒಳ್ಳೇದಾಯಿತು.
ನಾನು
ಅವರು ಆ ಒಂದು ಉದ್ದೇಶ, ಒಳ್ಳೆ ಉದ್ದೇಶದಿಂದ ಅವ್ರು ಅಟೆಂಡ್ ಮಾಡಿದ್ರು, ಹಾಗಾಗಿ ಅದು ಸರಿ ಹೋಗಿದೆ. ಆ ನಂಬಿಕೆ ಉಳಿಸ್ಕೊಂತು, ಆ ನಂಬಿಕೆಗೆ ಏನೂ ತೊಂದರೆ ಆಗಿಲ್ಲ, ನಂಬಿಕೆ ಉಳಿದಿದೆ. ಸೊ ಈ ಥರದ ತೊಂದರೆ ನಿಮ್ಮ ಸುತ್ತಮುತ್ತ ಯಾರಿಗಾದರೂ ಇದ್ದರೆ ಅವರು ಡೈರೆಕ್ಟಾಗಿ ನೀವು bhagavan ಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ಇನ್ಯಾರಾದರೂ ನೆಗೆಟಿವ್ಗಳನ್ನ ರಿಮೂವ್ ಮಾಡೋರ ಹತ್ರ ನೀವು ಸಂಪರ್ಕ ಮಾಡಿ ಅವುಗಳನ್ನ ಸರಿ ಮಾಡ್ಕೋಬೋದು.
ಎಲ್ಲಾದರೂ ಹೋಗಲಿ, ಆದರೆ ನಾಲ್ಕು ಜನಕ್ಕೆ ತೋರಿಸ್ಕೊಂಡ್ರೆ ಅವ್ರ ಜೀವನ ಚೆನ್ನಾಗಿರ್ತದೆ ಅಷ್ಟೇ.
ಹೌದು ಹೌದು, ಈ ಥರ ವಿಚಾರಗಳಿರ್ತವೆ. ಆಲ್ಮೋಸ್ಟ್ ಎಲ್ಲ ಆಸ್ಪತ್ರೆ ಇದೆ ಅಂತಲ್ಲ, ಇವು ಇದ್ದಾವೆ ಅನ್ನೋದನ್ನು ಈ ಒಂದು ವಿಚಾರಗಳನ್ನ ಪ್ರಾಕ್ಟಿಕಲಾಗಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ bhagavan ಸರ್ ಕಡೆಯಿಂದ ಮಾತಾಡ್ತೀವಿ. ನಮಸ್ಕಾರ.